ಡಾ.ರಾಜ್ಕುಮಾರ್ ಜೊತೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಸರೋಜಾದೇವಿ. ಜೊತೆಗೆ ಅತಿ ಹೆಚ್ಚು ಸೂಪರ್ ಹಿಟ್ ಚಿತ್ರಗಳು ಕೂಡ ಈ ಜೋಡಿಯಿಂದ ಬಂದಿದೆ. 10ಕ್ಕೂ ಹೆಚ್ಚು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿದೆ ಈ ಜೋಡಿ. ರಾಜ್ಕುಮಾರ್ ಮತ್ತು ಸರೋಜಾದೇವಿಯವರ ನಟನೆಯ 10ಕ್ಕೂ ಹೆಚ್ಚು ಚಿತ್ರಗಳು ಬಹಳ ಫೇಮಸ್. ಈ ಜೋಡಿ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಜನ ಈ ಜೋಡಿಯನ್ನ ನೋಡಿ. ಕನ್ನಡ ಸಿನಿಮಾ ಕ್ಷೇತ್ರದಲ್ಲಿ ಇಬ್ಬರ ನಟನೆಗೆ, ಈ ಜೋಡಿಗೆ ಹೆಚ್ಚು ಮೆಚ್ಚುಗೆ ವ್ಯಕ್ತ ಆಗಿದೆ. ಅದರಲ್ಲೂ ಬಬ್ರು ವಾಹನ, ಭಾಗ್ಯವಂತರು, ನ್ಯಾಯವೇ ದೇವರು, ಶ್ರೀನಿವಾಸ ಕಲ್ಯಾಣ, ಮಲ್ಲಮ್ಮನ ಪವಾಡದಲ್ಲಿ ಸರೋಜಾದೇವಿಯವರ ನಟನೆ ಎಲ್ಲರೂ ಮೆಚ್ಕೊಂಡಿದ್ದೆ. ಅಣ್ಣ ತಂಗಿ, ಭೂಕೈಲಾಸ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ನಟಿಸಿದಂಥವ್ರು. ಅದರಲ್ಲೂ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರದಲ್ಲಿ ಅವರು ನಟಿಸಿದ್ದು, ಆ ಡೈಲಾಗ್ ಡೆಲಿವರಿ ಎಲ್ಲವೂ ಇವತ್ತಿಗೂ ಜನಮಾನಸದಲ್ಲಿ ಹಾಗೇ ಇದೆ. ಬಹಳ ದೊಡ್ಡ ಮೆಚ್ಚುಗೆ ವ್ಯಕ್ತ ಆಗಿತ್ತು. ಅವರ ಪ್ರತಿ ಚಿತ್ರದಲ್ಲೂ ಅವರ ಪಾತ್ರ ಪೋಷಣೆ, ಅವರ ಅಭಿನಯದ ರೀತಿಗೆ ಪ್ರೇಕ್ಷಕರು ಫಿದಾಗಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಕೂಡ ಆಗಮಿಸಿ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಈಗಾಗಲೇ ಹಲವು ಚಿತ್ರರಂಗದ ಹಿರಿಯ ನಟ ನಟಿಯರು, ಸಿನಿತಾರೆಯರು ಬಂದು ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. 160ಕ್ಕೂ ಅಧಿಕ ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಅಭಿನಯಿಸಿದಂಥವ್ರು.